ಎದಾಗ ಬೈನಾಗ ಎದಾಗ ಬೈನಾಗ ಇದೆ ಅಂತಂದರೆ ಯಾರೂ ಸುಮ್ಮನಿರೋದಿಲ್ಲ ಬಸಣ್ಣಯ್ಯ. ಹಾಂ, ಇದು ಎರಡರಕ್ಕೊಂದು ತೀರ್ಮಾನ ಆಗಲೇಬೇಕು. ಚೌಡಮ್ಗೆ ಭಾಳನ ಜಂಬ ಐತೆ. ಅದಕ್ಕೇ ಏನಿದ್ರು ಇವಾಗ ಅಂಜಲಿ ಜೊತೆ ಸೇರ್ಕೊಂಡು ಇಲ್ಲದ್ದೆಲ್ಲನ ಮಾಡ್ತಾಯಿದ್ದಾರೆ ಇಬ್ಬರಳು. ಇವ್ರಿಗೆ ಏನಿದ್ರು ಅದು ಏನು ಮಾಡ್ಬೇಕು ಅದನ್ನ ಮಾಡಿದ್ರೆ ಬಸಣ್ಣಯ್ಯ, ಕಂಪ್ಲೇಂಟ್ ಕೊಟ್ರೇನೆ ಇವ್ರು ಸರಿ ಹೋಗೋದು, ಇವ್ರಿಗೆ ಬುದ್ಧಿ ಬರೋದು. ಋತಮ್ಮನ ಕರ್ಕೊಂಡು ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡೋಣ. ಕಂಪ್ಲೇಂಟ್ ಮಾಡಿ ಈಗ ನಾಳೆಗೆ ನೀನು ಮನೆ ಕಟ್ತೀಯ, ಮನೆ ಕಟ್ಟಿದಾಗ ಒಟ್ಟು ಕಿರಿಕಿರಿ ಮಾಡ್ತಾಳೆ ಬಂದು ನನ್ನ ಹೆಸ್ರಿಗಿತ್ತು ಹಂಗೆ ಹಿಂಗೆ ಅಂತೇಳಿ ಇಲ್ಲದ್ದೆಲ್ಲನ ರಾಮಾಯಣ ರಾಂಪ ರಾಮಾಯಣ ಮಾಡ್ತಾರೆ. ಅದಕ್ಕೆ ಇವ್ರಿಗೆ ಏನಿದ್ರು ನಾನು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರನ್ನ ಕರೆಸಿದ್ರು ಇವ್ರನ್ನ ಬಿಗಿ ಮಾಡಬೇಕು. ಬಿಗಿ ಮಾಡಲಿಲ್ಲ ಅಂದರೆ ಇದು ನೆಟ್ಕಾಗೋದಿಲ್ಲ ಬಸಣ್ಣಯ್ಯ. ಹ್ಞೂ ನೋಡು ಇತ್ತಿಪ್ಪಣ್ಣ ಏನು ಅಂದಿದ್ದ ಅನ್ಮಾತೆ. ಋತಮ್ಮನ ಕೇಳ ಅಂತಡಿ. ಋತಮ್ಮ, ಋತಮ್ಮ, ಋತಮ್ಮ.
ಬಸಣ್ಣಯ್ಯ, ತಿಪ್ಪಣ್ಣಯ್ಯ ಬರ್ರಿ.
ಏ ಇಡತಕ್ಕನ ಅಲ್ಲಿ ಗಲಾಟೆ ಆತು ಕಣಮ್ಮ. ಹಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ಲ ಅವಳು ನಮ್ಮ ಸೋಣಮ್ಮ. ಅದಕ್ಕೆ ಇವನು ತಿಪ್ಪಣ್ಣ ಹಿಡ್ಕೊಂಡು ಸರಿಯಾಗಿ ನಾಲ್ಕು ತೀಡ್ದ ತೀಡಿ, ಹಿಂಗೆ ಆದರೆ ಸರಿಯಾಗೋದಿಲ್ಲ ಬಸಣ್ಣಯ್ಯ, ಇದು ಎರಡಕ್ಕೊಂದು ತೀರ್ಮಾನ ಆಗಬೇಕು. ಇವಾಗ ನೋಡು ಬಂದಂಗೆಲ್ಲ ಒಂದೊಂದು ಮಾಡ್ತಾರೆ ಅವರು. ಅಲ್ಲಿ ನೋಡಮ್ಮ ಮನೆ ಮಗಳವೇ ಇರವ ಹಂಚೆಲ್ಲ ಕಿತ್ತಾಕಿ ಮನೆಯೆಲ್ಲ ಸೋರ್ಬೇಕು ಅಂತೇಳಿ ದೊಕ್ರ ಇಕ್ಕಕ್ಕೆ ಹೋಗ್ಯಾರ. ಈ ಹುಡುಗರು ಕರೆಂಟ್ ಇಕ್ಕಕ್ಕೆ ಹೋಗ್ಯಾವೆ. ಏನು ಮಾಡ್ತೀಯ? ಏ ಅವ್ರು ಮಾಡೋದು ನೋಡಿ ಹುಡುಗರು ಸುಮ್ಮನಿರೋಕ್ಕಾಗಲ್ಲ, ಸಿಟ್ಟಿಗೆ ಏನೋ ಒಂದು ಮಾಡಿಬಿಡ್ತವೆ. ಅಲ್ಲಿ ಹುಡುಗರು ಕುಟ್ಟೋದ್ರೆ ಯಾರನ್ನ ಏನಂದರು ಏನು ಅಂಬೋದು ಒಂದು ಈಟನ ಯೋಚನೆ ಮಾಡಲ್ಲಮ್ಮ. ಆ ಹುಡುಗರ ಮೇಲೆ ಹಂಗೆ ಜಗಳಕ್ಕೆ ಬರ್ತಾರೆ. ಹ್ಞೂ ಇಬ್ಬರ ಮಾಡಕ್ಕೆ ಬದುಕಿಲ್ದಾರು. ಅದಕ್ಕೇನೆ ಇವಾಗ ಕಂಪ್ಲೇಂಟ್ ಕೊಡೋಣ ಅಂತ ಇದೀನಿ ಕಣಮ್ಮ. ಕಂಪ್ಲೇಂಟ್ ಕೊಟ್ಬಿಟ್ಟು ಆ ಸೌಡಮ್ಗೆ ಇಟ್ಟು ಬಿಗಿ ಮಾಡ್ಸೋಣಂತ. ಇವಾಗ ನಮ್ಮ ಮನೆ ಕಟ್ಟೆ ತಕ್ಕಾಗ್ಲೇಳು ಬೋರ್ ಕುಡ್ದವಳು. ಬಂದು ಏನು ಹಿಂಗೆ ಮಾಡ್ಕೊಡ್ದು ಏನೋ ಅಂದ್ಕೊಡ್ದು ಅಂತ ಹೇಳಿ ನಾನು ಬಿಗ್ ಮಾಡ್ಸೋಣ ಅಂತ ಇದ್ದೀನಿ. ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಹೋಗೋಣ ಅಂತ ಕಣಮ್ಮ. ಬಾರಮ್ಮ ನೀನು. ಈಗ ನಾಳೆ ಹೊತ್ನಾಗ ಇವ್ರದ್ದು ದಿನ ದಿನ ಕಿರಿಕಿರಿ ಮಾಡ್ಕೊಂಡು ನಾವೀಗ ನಾಳೆ ಹೊತ್ನಾಗ ಒಳ್ಳೆ ಕೆಲಸಗಳು ಮಾಡ್ಕೋಬೇಕಾದ್ರೆ ಕಿರಿಕಿರಿ ಮಾಡ್ಕೊಳಕ್ಕಾಗಲ್ಲ. ಈಗ ಬುಧವಾರದಿಂದ ಬೇಸ್ಮಟ್ಟ ಮಾಡಿಬಿಟ್ಟು ಇನ್ನು ಮನೆ ಸ್ಟಾರ್ಟ್ ಮಾಡೋದೇ ಇರೋದು. ಮನೆ ಶುರು ಆಗುತ್ತೆ. ಅದಕ್ಕೆ ದಿನ ಕಿರಿಕಿರಿ ಮಾಡ್ಕೊಂಡ್ರೆ ಅದು ಚಂದಲ್ಲ. ನಮ್ಗೆ ಓಟು ಇಲ್ಲೂ ಟೆನ್ಷನ್ ಓಟುನು ಬಂದು ಇಲ್ಲಿ ಮಾತಾಡೋಂಗಿಲ್ಲ. ನಮ್ಮ ಸುದ್ದಿಗೆ ಅವಳು ಬರ್ಕೊಡ್ದು, ಅವಳ ಸುದ್ದಿಗೆ ನಾವು ಬರ್ಕೊಡ್ದು ಅಷ್ಟೇನೆ. ಬಿಗ್ ಮಾಡಿ ಕೈ ಬಿಡೋಣ ಅಂತ ಇದ್ದೀನಿ ಕಣಮ್ಮ.
ಮಾಡ್ರಿ, ಹ್ಞೂ ಹಂಗೆ ಮಾಡ್ರಿ ಬಸಣ್ಣಯ್ಯ. ಸುಮ್ಮನೆ ಅವಳು ಒಳ್ಳೆ ಮಾತನಾಗ ಹೇಳಿದ್ರೆ ಕೇಳಲ್ಲ. ಎಷ್ಟು ಹೇಳಿದ್ರು ಏನಾರ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾಳೆ. ಈಗ ನಾಳೆಗೆ ಮನೆ ಕಟ್ತಿರಬೇಕಾದ್ರೆ ಅದನ್ನೂ ನೀವು ಮಾಡಿರೋದೆಲ್ಲನ ಕಿತ್ತಾಕೋದು, ಅದು ಮಾಡೋದು, ಇದನ್ನು ಮಾಡೋದು, ಏನಾರ ಒಂದು ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ಅವರಂತೂ ಸುಮ್ಮನಾಗಲ್ಲ ಬಿಗ್ ಮಾಡ್ಸೋವರೆಗೂ. ಹ್ಞೂ ಏನಾದರೂ ಒಂದು ಕಿತಾಪತಿ ಮಾಡ್ತಲೇ ಇರ್ತಾರೆ. ಅದಕ್ಕೇ ಸುಮ್ಮನೆ ಅದೇನು ಮಾತಾಡಿ ಮಾಡಿಬಿಡು. ಹ್ಞೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಇವಾಗ ಪೊಲೀಸ್ನನ್ನು ಕರ್ಕೊಂಬ ಅಂತ ಹೇಳಿದಾಳಲ್ಲ, ಕರ್ಕೊಂಬ, ಸುಮ್ಮನೆ ಕರ್ಕೊಂಬಂದು ಬಿಗ್ ಮಾಡ್ಸೋದು ಕಲಿ. ಹ್ಞೂ ಕರ್ಕೊಂಡೋಗ್ಲಿ, ಚೆನ್ನಾಗೆ ಬುದ್ಧಿ ಕಲ್ತ್ಕೊಂಬ್ಲಿ ನೋಡಿ ಮುಂಡೆ. ಹ್ಞೂ ಅಲ್ಲ ಅವಳು ಮಾಡಿರೋದು ಹೇಳಲ್ಲ, ಆಮೇಲೆ ನಾನು ಮಾಡಿರೋದು ಎಂಥ ಕೆಲಸ ನೋಡು, ಅವ್ರು ಯಾಕೆ ಹಿಂಗೆ ಮಾಡಿರು ಅಂತ ಹೇಳಿ ಅದನ್ನ ಹೇಳಲ್ಲ. ಹ್ಞೂ ಅವ್ರು ಮಾಡಿರೋದೇ, ಅಯ್ಯೋ ಹುಡುಗರು ಕರೆಂಟ್ ಶಾಕ್ ಇಕ್ಕಿರು, ಕರೆಂಟ್ ಶಾಕ್ ಇಕ್ಕಿರು ತಗೊಂಬಂದು ಅದನ್ನೊಂದು ಹೇಳ್ತಾಳೆ. ಹ್ಞೂ ಅಷ್ಟೇ, ನಾನು ಮಾಡಿರೋದೆಂತ ಅಲ್ಕ ಕೆಲಸ ಅಂತ ಹೇಳಲ್ಲ. ನಾವಿಬ್ಬರು ಯಾಕೆ ಮಾಳಿಗೆ ಮೇಲೆ ಕತ್ತಿದ್ವಿ, ಎಂತ ಅಲ್ಕ ಕೆಲಸ ಮಾಡ್ತಿದ್ವಿ ಅಂತ ಹೇಳಿ ಅದನ್ನು ಹೇಳಲ್ಲ. ಹ್ಞೂ ಬರೀನ ನೀವು ಅದ್ದಿರೋದು ಅದು ಅದು ಇದು ಹೇಳ್ತಿರ್ತಾರೆ. ಹ್ಞೂ ನಾನು ಮಾಡಿರೋದೆಂತ ಅಲ್ಕ ಕೆಲಸ ಅಂತ ಹೇಳಲ್ಲ ಅಯ್ಯಮ್ಮ. ಸುಮ್ಮನೆ ಹಂಗೆ ಮಾಡ್ರಿ. ಹ್ಞೂ, ಇದು ಕಂಪ್ಲೇಂಟ್ ಕೊಟ್ರೇನೆ ಬಿಗಿ ಆಗೋದು. ಋತಮ್ಮನ ಕರ್ಕೊಂಡೋಗ್ರಿ ಅಣ್ಣ, ಋತಮ್ಮನ ಕರ್ಕೊಂಡೋಗಿ ಅವಳು ಮಾತಾಡ್ತಾಳೆ.
ಆಗ್ಲಲ್ಲ ಈಗಳಾಗಮ್ಮ ಜಗಳ ಮಾಡೋದು ಚಂದಲ್ಲ, ಜಗಳ ಮಾಡ್ಕೊಂಬಕ್ಕೆ ಆಗಲ್ಲ. ಹ್ಞೂ, ಅದಕ್ಕೇನೆ ಜಗಳ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಸುಮ್ಮನೆ ಅದು ಏನಿದ್ರು ಬಗೆಹರಿಸ್ಕೊಂಬಂಗೆ ಮಾತಾಡ್ಕೊಬಿಡ್ಬೇಕು. ಹ್ಞೂ, ಅಲ್ಲ ಹಿಂಗೆ ಮಾಡೋಕ್ಕೆ ಅವ್ರಿಗೆ ಏನೋ ಅನ್ಸುತ್ತಾ ಇಲ್ವ? ನಾಳೆ ಹೊತ್ನಾಗ ಇವ್ರು ಮನೆ ಕಟ್ತಾರೆ ಬಂದು ಆಗ್ಲೆಲ್ಲ ಕಿರಿಕಿರಿ ಕಿರಿಕಿರಿ. ಅಯ್ಯಮ್ಮ ಮಾತಾಡೋದಕ್ಕೆ, ಥೂ ಸೌಡಮ್ಮ ಮಾತಾಡೋದಕ್ಕೆ ನನಗೆ ಯಾತಂತ ತಗೊಂಡು ಹೊಡೆದು ಬಿಡೋಣ ಅಂಬ ಸಿಟ್ಟು ಬರುತ್ತೆ ಅಂತ ಮಾತಾಡುತ್ತೆ. ಹ್ಞೂ, ಆ ಗಗನಗೆ ಹೆಂಗೆ ಮಾತಾಡುತ್ತೆ ಅಂದರೆ ಹಂಗೆ ಹೆಂಗೆ ಮಾತಾಡುತ್ತೆ ಋತಮ್ಮ. ಥೂ, ನನಗೆ ಒಂಥರ ಅಸಹ್ಯ ಅನ್ಸುತ್ತೆ ಅಂತ ಮಾತಾಡುತ್ತದು.
ಕಟ್ಟಿಲ್ಲದ ಮುಂಡೆ, ಹ್ಞೂ, ಕಟ್ಟಿಲ್ದಂಗೆ ಮಾತಾಡ್ತಾಳೆ. ಹಂಗೆ ಮಾತಾಡಿದ್ರೆ ಯಾರು ಕೇಳಲ್ಲ ಕಣೋ. ಹ್ಞೂ, ಇವಾಗಿನ ಕಾಲದಾಗ ತಿಪ್ಪಣ ಯಾರು ಕೇಳಲ್ಲ. ಅದಕ್ಕೇನೆ ಹೋಗಿ ಸುಮ್ಮನೆ ಕೊಡ್ರಿ ಅವಳಿಗೆ. ಯಾವತ್ತೂ ಈಗ ಏನು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಟ್ಟಿಲ್ಲ, ಏನು ಮಾಡಿಲ್ಲ, ಏನಿಲ್ಲ, ಅದಕ್ಕೆ ಹಂಗೆ ಆಡ್ತಾಳೆ. ಹ್ಞೂ, ಅವ್ರ ತಾಗೆ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಬೀಗಿ ಮಾಡಿಸಿದ್ರೆ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ, ಇಲ್ಲಾಂದರೆ ಮಾಡಿದ್ದೇ ಮಾಡ್ತಾ ಇರ್ತಾಳೆ. ಹ್ಞೂ, ಅದಕ್ಕೆ ಮತ್ತೆ ಆಗಲೆಲ್ಲ ಬರೋದು, ಜಗಳ ಮಾಡೋದು, ನೀನು ತಗೊಂಬೋದು, ಬೈಕ್ ಬಂದಂಗೆ ಮಾತಾಡೋದು, ಆ ಹುಡುಗರಿಗೆ ಏನು ಹಾಕ್ಕೊಡ್ದು, ಏನೋ ಆದರೆ ಎಲ್ಲ ನಿಂದೇನೆ ಅಂತ ಹೇಳಿ ನಿನ್ನ ಮೇಲೇ ಏನೋ ಒಂದು ತೊಂದರೆ ಆಗಲಿ ಆ ಹುಡುಗರಿಗೆ ನಿಂದೇನೆ, ನಿನ್ನೆ ಒದ್ದಾಡ್ಕೊಂಡು ಹೋಗೋದು, ನಿನ್ನ ಮೇಲೆ ಕಂಪ್ಲೇಂಟು ಅಂತ ಹೇಳಿ ಹೇಳ್ಬೇಕು. ಹ್ಞೂ, ತಾಯಿ ಇಲ್ಲದ ಮಕ್ಕಳಿಗೆ ಆ ರೀತಿ ಅಯ್ಯ ಅನ್ನಿಸ್ತಾಳಲ್ಲ, ಅವಳಿಗೆ ನಾಚಿಕೆ ಆಗಲ್ವಿ? ಹಾಂ, ತಾಯಿ ಇಲ್ಲದ ಮಕ್ಕಳು ಸಹ ನೋಡ್ರಿ, ನೋಡ್ಕೊಂಡ್ಲ ಅವತ್ತು ಪರವಾಗಿಲ್ಲ. ಹ್ಞೂ, ನೋಡ್ಕೊಂಡು ನೋಡ್ಕೊಂಡು ಇವಾಗ ಹಿಂಗೆ ಮಾಡಿದ್ರೆ ಇವಾಗ ಏನು ಮಾಡ್ತಾವ ಹುಡುಗರು, ಹಾಂ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಬೇಕು. ಕಂಪ್ಲೇಂಟ್ ಕೊಟ್ಟು ಅದೇನು ಮಾಡ್ಬೇಕು ಅದನ್ನ ಮಾಡ್ಬೇಕು ಸುಮ್ಕಿರು. ಹ್ಞೂ, ಹಂಗೆ ಮಾಡಿದ್ರೇ ಸರಿ ಹೋಗೋದಿಲ್ಲ ಅಂತಂದರೆ ಆಗಲ್ಲ. ಹ್ಞೂ, ಸರಿ ಹೋಗಲ್ಲ ಇದು. ಹಿಂಗೆ ಇದ್ದರೆ ಹಿಂಗಿರೋದೆಯ. ಅವ್ರಿಗೆ ಯಾರು ಹೇಳ್ತಾರಪ್ಪ? ಒಳ್ಳೆ ಮಾತನ್ನ ಹೇಳಿ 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 ಸಾಕಾಗೈತೆ. ನಾನು ಎಷ್ಟು ಹೇಳಿದೆ, ಅದು ಯಾಕೆ ಹಂಗೆ ಮಾಡ್ತೀರಾ, ಹಂಗೆ ಮಾಡಬೇಡ್ರಿ, ಆ ಹುಡುಗರು ತಾಯಿ ಇಲ್ಲದ ಮಕ್ಕಳು ಎಲ್ಲಿಗೆ ಹೋಗ್ತವೆ ಅಂತ ಅವಳಿಗೂ ಅಂಜಲಿಗೆ ಹೇಳಿದ್ರೆ ಅವಳಿಗೂ ಅರ್ಥ ಆಗಲ್ಲ. ಇಬ್ಬರಳು ಅವ್ರ ಪಾಡಿಗೆ ಅವ್ರು ಇರಬೇಕು. ಸುಮ್ಮನೆ ಇದ್ದರು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರೋದ. ಬಂದಿಲ್ಲ ಅವ್ರಿಗೆ ನೋಡಿ ಸಹಿಸ್ಕೊಂಬಕ್ಕೂ ಆಗಲ್ಲ, ಸುಮ್ಮನಿರೋಕ್ಕೂ ಆಗಲ್ಲ. ಸುಮ್ಮನಿದ್ರೆ ಈಗಳಪ್ಪ ನಾವು ಸುಮ್ಮನೆ ಇದ್ದೀವಿ, ಏನು ಮಾಡೋಕ್ಕೇನು ಕೆಲಸ ಇರಲ್ವಲ್ಲ, ಈಗಳಪ್ಪ ಸುಮ್ಮನೆ ಇದ್ದೀವಿ ಅಂತ ಹೇಳಿ ಅವ್ರಿಗೆ ಅದೇ ಬತ್ತಿರುತ್ತೆ ತಲೆಯಾಗಿ. ಹ್ಞೂ, ಇವಾಗ ಸುಮ್ಮನೆ ಕುಕ್ಕರ್ಸ್ಕೊಂಬಕ್ಕೂ ಆಗಲ್ಲ. ಏನು ಮಾಡೋಣ ಏನು ಮಾಡೋಣ, ಬೇರೆ ಕೆಲಸ ಇಲ್ವಲ್ಲ. ಬೇರೆ ಕೆಲಸ ಇದ್ದಿದ್ರೆ ಏ ಕೆಲಸ ಆಯ್ತು, ನಮ್ಮ ಬದುಕು ಬಾಳು ನೋಡ್ಕೊಂಡು ನಮ್ಮ ಪಾಡಿಗೆ ನಾವು ಇರೋಣಪ್ಪ ಅಂಬರು. ಬದುಕಿಲ್ವಲ್ಲ ಏನೂ ಅವ್ರಿಗೆ. ಏನು ನಮ್ಮ ನಮ್ಮ ಪಾಡಿಗೆ ನಾವು ಈ ಪಟ್ಟಿ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಇದು ಮಾಡ್ಬೋದು ಅಂತ ಮಾಡ್ತಾರೆ. ಹ್ಞೂ, ನಾನು ಅದು ಮಾಡೋಣ ಇದು ಮಾಡೋಣ ಅಂತ ಅವ್ರ ಮನಸ್ಸನ್ನ ಬರೀ ಕೇಣಿನೇ ಬರ್ತಾ ಇರುತ್ತೆ.
ಅದೇ ಮತ್ತೆ ಅವ್ರಿಗೆ ಬಿಗಿಯಾಗಿ ಬದುಕಿರೋರಾಗಿದ್ರೆ ಮೈನಾವಾಗೋದು ಉಂಡು ಬಂದು ಸುಮ್ಮನೆ ಕೆಮರು. ಬಿಗಿಯಾಗಿ ಬದುಕಿಲ್ಲಲ್ಲ ಲೌಡ್ಯರ್ಗೆ ಏನು ಕೆರ್ಕಮಕ್ಕೆ ವಾಗತ್ನಿಲ್ಲ. ಹ್ಞೂ, ವಾಗತ್ನಿಲ್ಲದಕ್ಕೆ ಇಂಥವೆಲ್ಲ ಮಾಡ್ತಾರೆ ಕಣಮ್ಮ. ಬದುಕಿರೋರಾಗಿದ್ರೆ ಇಂಥವು ಯಾತ ತಲೆ ಕೆಡ್ಸ್ಕೊಂತಿರ್ಲಿ, ನಮಗೆ ಬದುಕು ಭಾಳ ಐತಿ, ಯಾರನ್ನ ಏನಂದರು ಅಂತ ಹೇಳಿ ಬದುಕು ಭಾಳ ನೋಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇರೋರು. ಹ್ಞೂ, ಬದುಕು ಭಾಳ ಇಲ್ವಲ್ಲ, ಅದಕ್ಕೆ ಅವ್ರಿಗೆ ಏನು ಮಾಡೋಣ ಅನ್ನಿಸ್ತಿರುತ್ತೆ. ನಡಿಯಮ್ಮ ಹೋಗೋಣ. ಹ್ಞೂ ಋತಮ್ಮ, ನೀನು ಬಾ. ಪ್ರವಿ ಎಲ್ವದ? ಪ್ರವೀಣ್ ಕರ್ಕಂತೀಯ? ಪ್ರವೀಣ್ ಕರಿ.
ಅಯ್ಯೋ, ಆ ಯಪ್ಪಗೆ ಡ್ಯೂಟಿ ಬೇರೆ ಕಡೆ ಹಾಕ್ಯವ್ರಿ. ನಾವು ಇವಾಗ ಹೆಂಗೆ ಮಾಡಬೇಕು ಅನಿಸ್ತೈತಿ. ಅದಕ್ಕೆ ನಾವು ಕೇಳ್ಕೊಂಡು ಈ ಕಡೆಗೆ ಹಾಕ್ಸ್ಕೊಂಬನ ಅನ್ಕೊಂಡಿದ್ವಿ. ಬೇರೆ ಕಡೆಗೆ ಹಾಕ್ಯವ್ರೆ ಡ್ಯೂಟಿನ. ಅದಕ್ಕೆ ಅದು ಅಲ್ಲೇ ಐತಿ. ಹ್ಞೂ, ಶನಿವಾರ ಭಾನುವಾರ ಬರುತ್ತೆ ಹೋಗ್ತೈತೆ ಅಷ್ಟೇನೆ.
ಡ್ಯೂಟಿ ಬೇರೆ ಕಡೆಗೆ ಇರೋದ್ರಿಂದ ಇವಾಗ ನಾವು ಹುಡುಗರನ್ನ ಕಟ್ಕೊಂಡು ಹೋಗೋಕ್ಕಾಗಲ್ಲ. ಇವತ್ತೇ ಬೇರೆ ಐತಿ, ಇವತ್ತು ಬೇರೆ ನೋಡ್ಕೋಬೇಕು, ಹುಡುಗರು ಬೇರೆ ಇದ್ದಾವೆ. ಅದಕ್ಕೆ ಅತ್ತ ನಾವು ಮನೆ ಕಟ್ಟೋಣ ಅನ್ಕೊಂಡ್ವಿ. ಅಯ್ಯಪ್ಪನ ಬೇರೆ ಬೇರೆ ಕಡೆ ಕಾತು ಡ್ಯೂಟಿ. ಹಿಂಗೆ ದುಡ್ಡಿದ್ರು ಕಟ್ಬೋದು ಅಂತಂದ್ರೂ ಆಗಲ್ಲ. ಇವಾಗ ಡ್ಯೂಟಿ ಬೇರೆ ಕಡೆ ಆಗಿರೋದ್ರಿಂದನ ಕಟ್ಸೋಕೆ ಆಗ್ತಾಯಿಲ್ಲ. ಅದಕ್ಕೆ ನಾವು ಇನ್ನೊಂದು ವರ್ಷ ನೋಡೋಣ. ಏನು ಸೋರಲ್ವಲ್ಲ, ಇವಾಗ ಅಪ್ಪ ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ರಲ್ಲ, ಬಂದೆಲ್ಲ ಮ್ಯಾಕೆಲ್ಲ ಸೀಟ್ ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ರಲ್ಲ, ಸೋರಲ್ಲ. ಅದಕ್ಕೆ ಅತ್ತ ಇನ್ನೊಂದು 2 ದಿವಸ ಬಿಟ್ಟು ನೋಡೋಣ ಅಂತೇಳಿ ಸುಮ್ಮನಿದೀವಿ. ಏನು ಮಾಡೋಣ, ಅವ್ರದ್ದು ಪಾಪ ಡ್ಯೂಟಿ ಬೇರೆ ಕಡೆ ಐತೆ, ಓಡಾಡೋದೇ ಒಂದು ಡ್ರೆಸ್ಗೂ ದೂರ ಬೇರೆ. ಅದಕ್ಕೆ ಮನೆ ಮಾಡೋಣ ಇವಾಗ ಸದ್ಯಕ್ಕೆ ಏನು ಬೇಡ ಕಟ್ಟೋದು ಅಂತ ಒಂದು ಸತಿ ಹೇಳ್ತಾರೆ. ನಾವು ಟೌನ್ಗೆ ಹೋಗೋಣ ಅಂತ ನಾವು ಇದೀವಿ. ಅದಕ್ಕೆ ಇವ್ರು ನೋಡಿದ್ರೆ ಬೇಡ ಬೇಡ ಅಂತಾರೆ ನಮ್ಮಪ್ಪ ಏನು ನಮ್ಮಮ್ಮಯ್ಯ. ಏ ಹೋಗ್ಬೇಡ್ರಿ, ನೀನು ಹುಡುಗನ ಕಟ್ಕೊಂಡು ಹೋಗ್ಬೇಡ, ಅವ್ನು ಓಡಾಡ್ತಾನೆ ತೀರಾನ ಅಂತ. ನೋಡೋಣ, ಅದಿಲ್ಲಿ ಈ ಕಡೆಗೆ ನನ್ನ ತಿರುಗಿ ನನ್ನ ಕೆಲಸ ಆದರೆ ಇರ್ತೀವಿ, ಇಲ್ಲಾಂದ್ರೆ ನಾವು ಬೇರೆ ಕಡೆಗೆ ಹೋಗ್ತೀವಿ. ಏ ಇರ್ರಿ ಋತಮ್ಮ, ನಿಮ್ಮಂಥವ್ರಿದ್ರೆ ಯೋಟ ವಾಸಿ. ನೀನು ಇರೋದಕ್ಕೆ ಯೋಟ ವಾಸಿ ಕಣಮ್ಮ, ಹಂಗಾಗನ ಧೈರ್ಯವಾಗೈತೆ. ಅವನು ಗುಂಡಾನು ಹಂಗೆ ಕಣಮ್ಮ, ಧೈರ್ಯವಾಗಿದ್ದಾನೆ. ನೀನು ಇರೋದಕ್ಕೆ ಎಷ್ಟೋ ಧೈರ್ಯವಾಗಿದ್ದಾನೆ. ನೀನಿಲ್ಲ ಅಂದಿದ್ರೆ ಪಾಪ ಹುಡುಗರು ಹೆದ್ರಿಕೆಮ್ಮ ಕಣಮ್ಮ. ಬರೋ ಅವಳಿಗಂತೂ ಹೆದ್ರಿಕೆಮ್ಮವು. ನೀನು ಇರೋದಕ್ಕೆ ನೀನು ಹಂಗೆ ಹಿಂಗೆ ಅಂತೆಲ್ಲ ಹೇಳೋದಕ್ಕೆ ಯೋಟ ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ಇದ್ದಾವ ಹುಡುಗರು. ಇಲ್ಲ ಅಂದಿದ್ರೆ ಬಲು ಇದು ಮಾಡವು ಪಾಪ. ಬಲು ಹೆದ್ರಿಕೆಮ್ಮವು, ಯಾರಿಗೆ ಸಖತ್ ಹೆದ್ರಿಕೆಂತ.
ಹ್ಞೂ ಕಣಮ್ಮ ಋತಮ್ಮ, ಹೋಗ್ಬೇಡ್ರಿ ಕಣಮ್ಮ, ಎಲ್ಲೂ ಹೋಗ್ಬೇಡ್ರಿ. ನಿಮ್ದು ಅಮ್ಮ ಎಂತೀನಿ, ನೀನು ಇರೋದ್ರಿಂದ ಏ ಬಿಡತ್ತ ನಮ್ಮ ಋತಮ್ಮ ಐತಿ, ಏನು ಬಂದ್ರು ನೋಡ್ಕೊಂಬತ್ತೆ ಅಂತೇಳಿ ನಾವು ಸುಮ್ಮನಾಗ್ತೀವಿ. ಇಲ್ಲಾಂದ್ರೆ ನಮಗೊಂಥರನ ಬೇಜಾರಾದಂಗೆ ಆಗತ್ತೆ ಕಣಮ್ಮ. ಏನು ಮಾಡೋಣ ಅಮ್ಮಂಗೆ ಆಗೋದು ಹೋಗತ್ತೆ, ತಲೆಯೇ ಕೆಟ್ಟಂಗೆ ಆಗದು. ನೀನು ಇರೋದಕ್ಕೆ ಊಟ ವಾಸೆ ಕಣಮ್ಮ ಋತಮ್ಮ, ಹಂಗೆ ಮಾಡಬೇಡ್ರಿ. ನಮ್ಮ ಅಮ್ಮಣಿಗೆ ನೀನು ಇರೋದ್ರಿಂದ ಯೋಟ ಒಂಥರ ಧೈರ್ಯ. ನೀನಿಲ್ಲ ಅಂದರೆ ಅಯ್ಯೋ ಬರಲಿಲ್ಲ ಊರಿಗೆ ಹೋದ ಋತಕ್ಕರ್ ಬರಲಿಲ್ಲ ಋತಕ್ಕರ್ ಬರಲಿಲ್ಲ ಅಂತ ಅದು ಯೋಸ್ಪಟ್ಟು ನೆನೆಸ್ಕೊಂಬತ್ತ.
ಏನು ಮಾಡೋದು, ಕೆಲಸ ಬೇರೆ ಅಲ್ಲ, ಅದಕ್ಕಾಗಿನ. ನೋಡೋಣ, ಇನ್ನು ಈ ಕಡೆಗೇ ಮತ್ತೆ ಹಾಕ್ಸ್ಕೊಂಬನ ಅಂತ ಅನ್ಕೊಂಡಿದೀವಿ. ಈ ಕಡೆಗೆ ಆದರೆ ಇಲ್ಲೇ ಇರ್ತೀವಿ, ಇಲ್ಲಾಂದರೆ ಬೇರೆ ಕಡೆಗಾದರೆ ಬೇರೆ ಕಡೆಗೆ ಹೋಗ್ತೀವಿ. ಇನ್ನೇನು ಮಾಡೋಣ.
ಸುಮ್ಮನೆ ನಮ್ಮ ಚೌಡಮ್ಮನ ಮೇಲೆ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೊಂಡಿದೀವಿ. ಅವಳು ಇಲ್ಲದ್ದೆಲ್ಲನ ಇಲ್ಲಿ ರಾಜಕೀಯ ಮಾಡಕ್ಕೆ ಬರ್ತಾಳೆ, ಎಲ್ಲದಕ್ಕೂ ಜಗಳ ಅದು ಇದು ಏನೋ ಒಂದು ಮಾತಾಡ್ತಿರ್ತಾಳೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಬಿಗಿ ಮಾಡ್ಸಿದ್ರೆ ನಮ್ಮ ಸುದ್ದಿಗೆ ಅವಳು ಬರ್ಕೂಡ್ದು, ನಾವು ಅವಳ ಸುದ್ದಿಗೆ ನಾವು ಹೋಗ್ಕೂಡ್ದು. ಅದಕ್ಕೆ ಈ ರೀತಿ ಐಡಿಯಾ ಮಾಡಿದ್ದೀವಿ. ಸುಮ್ಮನೆ ನಮಗೆ ತಲೆ ಕೆಟ್ಟೋಗಂಗೆ ಮಾಡ್ತಾಳೆ. ನಾಳೆ ನಾವು ಮನೆ ಬೇರೆ ಕಟ್ತೀವಿ, ಮತ್ತೆ ಬರೀ ಬಂದು ಕಿರಿಕಿರಿ ಕಿರಿಕಿರಿ ಮಾಡೋದು ಸರಿ ಇರಲ್ಲ. ಅದಕ್ಕಾಗಿನ ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.